ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕೆಂಪು ಮೆಣಸಿನಕಾಯಿಯ ಕರಿಂಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಾನುಗಳು: ಕೆಂಪು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, 1 ಸ್ಪೂನು ಮೆಂತ್ಯಕಾಳು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಳ್ಬೇಕು. ಆಮೇಲೆ ಸಾಸಿವೆ 2 ಸ್ಪೂನು, ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲ ಕರಿಂಡಿಗೆ ಬೇಕಾಗಿರುವ ಸಾಮಾನುಗಳು. ಇವನ್ನ ಈಗ ಒಂದೊಂದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳೋಣ. ಮೊದಲಿಗೆ ಸಾಸಿವೆ, ಬೆಳ್ಳುಳ್ಳಿ, 1 ಸ್ಪೂನ್ ಅರಶಿನ ಪುಡಿ, ನೆನೆಸಿದ ಮೆಂತ್ಯಕಾಳು, ಇವನ್ನು ಮಿಕ್ಸರ್ ಮಾಡ್ಕೋಬೇಕು. ಬೇಕಂದರೆ ಅಗಸಿನೂ ಹಾಕ್ಕೊಂತಾರೆ, ಆದರೆ ನಾನು ಅಗಸೆ ಹಾಕ್ತಾಯಿಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆ ಮಿಕ್ಸರ್ ಮಾಡ್ಕೋಬೇಕು. ಇದು ಉತ್ತರ ಕರ್ನಾಟಕದ ಕಡೆ ಭಾಳ ಫೇಮಸ್ ವೀಕ್ಷಕರೇ. ರೊಟ್ಟಿ ಜೊತೆ, ಬಿಸಿ ರೊಟ್ಟಿ ಜೊತೆಗೆ ಈ ಮಸಾಲೆ ರೆಡಿ ಮಾಡಿಕೊಂಡು ಕೆಂಪು ಮೆಣಸಿನ್ಕಾಯಿ ಜಾರಿಗೆ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕ್ಕೊಳ್ಳಿ. ಮತ್ತು ಬೇಕಂದ್ರೆ ಕಮ್ಮಿ ಆದ್ರೆ ಮತ್ತೆ ಮೇಲೆ ಹಾಕೊಳಕ್ಕೆ ಬರ್ತೈತಿ. ಇದನ್ನು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋಬೇಕು.
ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋಬೇಕು. ಈ ರುಬ್ಬಿದ ಮಸಾಲೆ ರುಬ್ಕೊಂಡಿರ್ತೇವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋಬೇಕು. ಮತ್ತು ಮಿಕ್ಸರ್ ಮಾಡ್ಕೊಂಡಿದ್ದು ಒಂದು ಬೌಲಿಗೆ ತೆಗೆದು ರುಚಿ ನೋಡ್ಕೋಬೇಕು. ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪು ಹಾಕ್ಕೋಬೇಕು. ಇದನ್ನು ಒಂದು ಡಬ್ಬಿಲಿ ಹಾಕ್ಕೊಂಡು ಬಿಸಿಲಿಗಿಟ್ರೆ ಮೆಂತೆ ಹಿಂಡಿ ಸವಿಯಲು ರೆಡಿ ಸಿದ್ಧ. Thank you.